ಇಂಥ ಧೈರ್ಯ ಯಾವ ಆ್ಯಕ್ಟ್ರಿಗೂ ಬರಲ್ಲ. ಯಾವ ಧೈರ್ಯ ಅಂತಂದರೆ darshan ಸರ್ಗೆ ಬೈಯುವಂಥದ್ದು, shivanna ನಿಗೆ ಬೈಯುವಂಥದ್ದು, ಆಮೇಲೆ ಧ್ರುವ ಸರ್ಜಾ ಅವ್ರಿಗೂ ಬೈಯುವಂಥದ್ದು ಅಂತಂದರೆ ಇಲ್ಲಿ ಏನಾಗಿದೆ ನಿಮಗೆಲ್ಲ ಗೊತ್ತಿರೋ ಹಾಗೆ, madenur manu ಅವರು ಆ್ಯಕ್ಟ್ ಮಾಡಿರುವಂಥ kuladalli keelyavudo ಸಿನಿಮಾ ಮೊನ್ನೆ ತಾನೇ ರಿಲೀಸ್ ಆಯಿತು. ರಿಲೀಸ್ ಆಗೋದಕ್ಕಿಂತ ಒಂದು ದಿನ ಮುಂಚೆನೇ ಅವ್ರ ಮೇಲೆ ರೇಪ್ ಕೇಸ್ ದಾಖಲಾಗುತ್ತೆ, FIR ಹಾಕ್ತಾರೆ, ಇನ್ನೇನು ಅರೆಸ್ಟ್ ಮಾಡಬೇಕು, ಆಲ್ರೆಡಿ ಅರೆಸ್ಟ್ ಮಾಡಿದಾರಂತೆ ಈಗ. ಓಕೆ, ಅವ್ರು ಲಾಕ್ ಆಗಿದ್ದಾರೆ ಈಗ. ಈಗ ವಿಷಯ ಏನಪ್ಪ ಅಂತಂದರೆ, ಅವರು ಒಂದು ವಿಡಿಯೋ ರಿಲೀಸ್ ಮಾಡಿದರು, ಸಿನಿಮಾ ನಾಳೆ ರಿಲೀಸ್ ಆಗ್ತಾ ಇದೆ ಅನ್ಬೇಕಾದ್ರೇ ನನ್ನ ಮೇಲೆ FIR ಯಾಕೆ ಹಾಕಬೇಕು, ಇದು ಪ್ಲ್ಯಾನ್ ಮಾಡಿದ್ದಾರೆ, ಇದು ಪ್ಲ್ಯಾನ್ಡ್, ಇದು ನನ್ನನ್ನು ತುಳಿಯೋಕೆ ಮಾಡಿದ್ದಾರೆ ಅಂತ ಒಂದಷ್ಟು ವಿಷಯಗಳನ್ನ ಅವ್ರು ಶೇರ್ ಮಾಡಿಕೊಂಡ್ರು. ಮೇ ಬಿ ಏನೋ ಇರ್ಬೋದು, ಯಾಕೆ ಅಂತಂದರೆ ಈ ಗಿಚ್ಚಿಗಿಲಿಗಿಲಿ ಸಮಥಿಂಗ್ ಇಲ್ಲೆಲ್ಲ ಬಂದು ಅವರು ಸ್ಕಿಟ್ ಮಾಡಿ ರಿಯಾಲಿಟಿ ಶೋಗಳಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡಿ ಇಷ್ಟೆಲ್ಲ ಸ್ಟ್ರಗಲ್ ಮಾಡಿ ಒಂದು ರೇಂಜಿಗೆ ಬೆಳೀತಾನೆ ಒಬ್ಬ ಮನುಷ್ಯ ಅಂತ ಬಂದಾಗ ತುಳಿಯೋರು ಸಾಮಾನ್ಯವಾಗಿ ಇದ್ದೇ ಇರ್ತಾರೆ, ಎಲ್ಲ ಕಡೆ ಇದ್ದೇ ಇರ್ತಾರೆ, ಅದೇನು ಮಾಡೋಕ್ಕಾಗಲ್ಲ. ನಾನು ಹಾಗೆ ಅಂದ್ಕೊಂಡೆ, ಮೇ ಬಿ ಏನೋ ಇರ್ಬೋದು ಹುಡುಗರು ಅಂದ್ಕೊಂಡು ಸುಮ್ಮನಾದೆ. ಆಮೇಲೆ madenur manu ಅವ್ರ ಮೇಲೆ ಸಂತ್ರಸ್ತೆ ಅಂತ ಏನು ಕರಿತಾ ಇದ್ದೀವಿ ನಾವೀಗ, ಅವರೇ ಕಂಪ್ಲೇಂಟ್ ಕೊಟ್ಟಿದ್ರು, FIR ಹಾಕ್ಸಿದ್ರು, ಪುನಃ ಅವರೇ ಯೂಟರ್ನ್ ತೊಗೊಬಿಟ್ರು, ಇಲ್ಲ ಏನೂ ಆಗಿಲ್ಲ, ಏನೋ ನನ್ನ ಸಾವು ನಾನೇ ಕಾರಣ ಅಂತ ಏನೋ ಹೇಳ್ದಂಗೆ ಇತ್ತಪ್ಪ, ನಾನು ನೋಡಿದೆ, ಇದು ಯಾವ ಥರ ಗುರು ಅಂತ ಅಂದ್ಕೊಂಡೆ ನಾನು. ಸರಿ ಆಯಿತು. ಅದಾದಮೇಲೆ ಹೊಸ ಹೊಸ ಟ್ವಿಸ್ಟ್ಗಳು ಬರೋಕ್ಕೆ ಸ್ಟಾರ್ಟ್ ಆಯಿತು. ಯಾರೋ ಇನ್ನೊಬ್ಬರು ಆರ್ಟಿಸ್ಟ್ ಮೇಲೆ ಅದೇ ಸಂತ್ರಸ್ತೆ ನನ್ನನ್ನು ಬೇರೆ ಥರ ಟ್ರೀಟ್ ಮಾಡಿದ್ರು, ನನಗೆ ಬೈದರು, ಇನ್ನೊಂದೇನೋ ಮಾಡಿದ್ರು, ಹರಾಸ್ಮೆಂಟ್ ಮಾಡಿದ್ರು, ಅದೆಲ್ಲ ಆಯಿತು. ಅದಾದಮೇಲೆ ಮಹತ್ವದ ಒಂದು ಬೆಳವಣಿಗೆ, ನನಗೆ ಇಂಥದ್ದೊಂದು ಬೆಳವಣಿಗೆ ಈ ನಟನ ಬಾಯಲ್ಲಿ madenur manu ಅವ್ರದ್ದೇ ವಾಯ್ಸಿದು ಅಂತ ಕನ್ಫರ್ಮ್ ಆಗಿಲ್ಲ ಇನ್ನೂ. ಆ್ಯಂಡ್ ಆಲ್ಸೋ ನನ್ನ ಕಡೆಯಿಂದನೂ ಕ್ಲಿಯರಾಗಿ ಹೇಳ್ಬಿಡ್ತೀನಿ, madenur manu ಅವರೇ ಆ ಫೋನ್ ಕಾಲಲ್ಲಿ ಮಾತಾಡಿದ್ದಾರೆ ಅಥವಾ ಅವ್ರದ್ದೇ ವಾಯ್ಸ್ ಅದು ಅಂತ ನಾನು ಹೇಳಲ್ಲ. ಯಾಕೆ ಅಂತಂದರೆ ಈ ಥರದ್ದೆಲ್ಲ ದೊಡ್ಡ ದೊಡ್ಡ ಕತೆಗಳಾದಾಗ, ದೊಡ್ಡ ದೊಡ್ಡ ಕೇಸ್ಗಳಾದಾಗ FSL report ಅಂತ ಒಂದು ಬರುತ್ತೆ. ಆ FSL report ಬರದೆ ಯಾರೂ ಏನನ್ನೂ ಕಂಪ್ಲೀಟಾಗಿ ಡಿಸೈಡ್ ಮಾಡೋಕ್ಕಾಗಲ್ಲ. ಅದು ಬಂದ ಮೇಲೆ ಅದ್ರ ಬಗ್ಗೆ ಮಾತಾಡೋಣ. ಅಲ್ಲಿವರೆಗೂ ಇದು ಡೌಟಲ್ಲೇ ಇದೆ, ನಾವು ಆ ಡೌಟಲ್ಲೇ ಹೇಳ್ತೀನಿ. ಬೈ ಚಾನ್ಸ್ ಇದು madenur manu ಅವರದ್ದೇ ವಾಯ್ಸ್ ಆಗಿದ್ದರೆ ಇಂಡಸ್ಟ್ರೀಲಿ ನಿಂತ್ಕೊಳ್ಳೋಕ್ಕೂ ಕೂತ್ಕೊಳ್ಳೋಕ್ಕೂ ಅಥವಾ ನಿಮ್ಮ ಹೆಸರು ಇಂಡಸ್ಟ್ರೀಲಿ ಇತ್ತು ಅಂತ ಹೇಳ್ಕೊಳ್ಳೋದಕ್ಕೂ ಯಾವುದೇ ಆಧಾರ ಇಲ್ಲದೆ ಹೊರ್ಟೋಗ್ತೀರ ನೀವು. ಇದು ಕಟ್ಟಿಟ್ಟ ಬುತ್ತಿ. ಒಂದು ವಾಯ್ಸ್ ಇತ್ತು, ಕೇಳಿಸ್ಕೊಂಡೆ ನಾನು. ಏನಪ್ಪ ವಾಯ್ಸ್ ಅಂತಂದರೆ, ಅದನ್ನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಹಾಕಿರ್ತೀನಿ, ಒಂದು ಸರಿ ಹೋಗ್ಬಿಟ್ಟು ವಿಸಿಟ್ ಮಾಡಿ ನೋಡಿ. ಆ ಸ್ಟೋರಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ವಾಯ್ಸು. ಮೇ ಬಿ ನೀವೆಲ್ಲ ಕೇಳಿಸ್ಕೊಂಡಿರ್ತಾರೆ. ಏನಪ್ಪ ಅಂತಂದರೆ, shivanna ಇನ್ನೊಂದು 5-6 ವರ್ಷಕ್ಕೆ ಸತ್ತೋಗ್ಬಿಡ್ತಾರೆ, darshan ಆಲ್ರೆಡಿ ಸತ್ತೋದ, ಧ್ರುವ ಸರ್ಜಾ ಅವರು ಇನ್ನೊಂದು 5-6 ವರ್ಷಕ್ಕೆ ಸತ್ತೋಗ್ತಾರೆ. darshan ಸತ್ತೇ ಹೋಗಿದ್ದಾನೆ. ಅದಾದಮೇಲೆ darshan ಇನ್ನೊಂದು 5-6 ವರ್ಷ ಅಷ್ಟೇ ಸಿನಿಮಾ ಮಾಡ್ತಾರೆ, ಬಟ್ ಓಡಲ್ಲ. ಯಾಕೆಂದರೆ ಕ್ರೇಜ್ ಇರುತ್ತೆ, ಬಟ್ ಸಿನಿಮಾ ಓಡಲ್ಲ. ಅಯ್ಯೋ, ನಾನೊಂದು ಹೇಳ, darshan ಅವರು ಜೈಲಿಗೆ ಹೋಗೋಕ್ಕೆ ಮುಂಚೆ ಸಾರಥಿ ಟೈಮಲ್ಲೇ ಅದು ಬಿಡಿ, ಅದು ಹಳೆ ಕತೆ ಆಗೋಯ್ತದು. ಈಗ ರೀಸೆಂಟಾಗಿ ರೇಣುಕಾಸ್ವಾಮಿ ವಿಚಾರದಲ್ಲಿ ಜೈಲಿಗೆ ಹೋಗಿ ಬರೋಕ್ಕಿಂತ ಮುಂಚೆ ಇದ್ದ ಕತೆ ಬೇರೆ, ಫ್ಯಾನ್ ಬೇಸು. ಜೈಲಿಂದ ಬಂದ ಮೇಲೆ ಇವಾಗಿರೋ ಕತೆ ಬೇರೆ. ಅವಾಗ ಹೆಂಗಿದ್ರು ಫ್ಯಾನ್ಸು ಅದಕ್ಕಿಂತ ಡಬಲ್ ಆಗಿದ್ದಾರೆ ಅಂತಲೇ ಅನ್ಕೋತೀನಿ ನಾನು. ರೀಸೆಂಟಾಗಿ ಒಬ್ಬರು ಆ್ಯಕ್ಟ್ರದು ಇಂಟರ್ವ್ಯೂ ಮಾಡೋಕ್ಕೆ ಹೋಗಿದ್ದೆ. darshan ಅವ್ರದ್ದು ಒಂದು ಒಳ್ಳೆ ಬುದ್ಧಿ ಹೇಳಿದ್ರು. ನಾನಿಲ್ಲಿ darshan ಅವ್ರು ಎಷ್ಟು ಒಳ್ಳೆಯವರು ಅನ್ನೋಕ್ಕೆ ಬರ್ತಾ ಇಲ್ಲಪ್ಪ, ದೇವರಣ್ಣ ನನಗೆ ಅವರು ಇವ್ರು ಒಳ್ಳೆಯವರು ಇವ್ರು ಒಳ್ಳೆಯವರು ಅಂತ ಅಂದು ನನಗೇನೂ ಇಲ್ಲ ಆಗಬೇಕಾಗಿಲ್ಲ, ಫ್ಯಾಕ್ಟ್ ಹೇಳ್ತಾ ಇದ್ದೀನಿ. ತುಂಬ ಒಳ್ಳೆ ಚೆನ್ನಾಗಿ ಮಾತಾಡಿದ್ರು. ಅದು ಏನು ಮಾತು ಅಂತ ಹೇಳಿದ್ರೆ ಅದನ್ನು ಯಾರು ಮಾತಾಡಿದ್ದಾರೆ, ಯಾರು ಹೇಳಿದ್ರು, ಅದನ್ನು ಹೇಳಬಾರ್ದು ಇಲ್ಲಿ ಅಂತೆಲ್ಲ ಗೊತ್ತಾಗ್ಬಿಡುತ್ತೆ ಯಾರು ಹೇಳಿದ್ರು ಇದನ್ನು ಅಂತ. ಸೊ ಬೇಡ ಅದೆಲ್ಲ, ಓಕೆನಾ. ತುಂಬ ಒಳ್ಳೆ ಪಾಸಿಟಿವ್ ಆಗಿ ಹೇಳಿದ್ರು. ಹೌದಾ, darshan ಅವ್ರು ಇಷ್ಟೊಂದು ಒಳ್ಳೆಯವರು ಅಂತ ನಾನು ಅಂದ್ಕೊಂಡು ಅಲ್ಲಿಂದ ಇಂಟರ್ವ್ಯೂ ಮುಗಿಸ್ಕೊಂಡು ಪ್ರಮೋಷನ್ ಆ್ಯಕ್ಟಿವಿಟೀಸ್ ಮುಗಿಸ್ಕೊಂಡು ನಾನು ಮನೆಗೆ ಬಂದೆ. ಮನೆಗೆ ಬರೋಷ್ಟರಲ್ಲಿ ಈ ಥರದೊಂದು ಆಡಿಯೋ ಕೇಳ್ತಾಯಿದ್ದೀನಿ. darshan ಇನ್ನು 5-6 ವರ್ಷ ಸತ್ತೋಗ್ತಾನೆ, ಸತ್ತೋಗಿದ್ದಾನೆ ಆಲ್ರೆಡಿ, ಸಿನಿಮಾ ಮಾಡ್ಬೋದು, ಕ್ರೇಜ್ ಇರುತ್ತೆ, ಬಟ್ ಸಿನಿಮಾ ಓಡಲ್ಲ. ಇವನು ಏನು ಹೇಳ್ತಾನೆ ಗೊತ್ತಾ ಅಣ್ಣ, shivanna ಇನ್ನೊಂದು 5-6 ವರ್ಷ ಸತ್ತೋಗ್ಬಿಡ್ತಾರೆ, darshan ಆಲ್ರೆಡಿ ಸತ್ತೋಗ್ಬಿಟ್ಟಿದ್ದಾನೆ, ಏನೋ ಕ್ರೇಜ್ ಇರುತ್ತೆ ಬಟ್ ಸಿನಿಮಾ ಓಡಲ್ಲ, ಧ್ರುವ ಸರ್ಜಾ ಇನ್ನೊಂದು 5-6 ವರ್ಷ ಸತ್ತೋಗ್ಬಿಡ್ತಾರೆ, ಇವ್ರು 3 ಜನಕ್ಕೂ ಕಾಂಪಿಟೇಷನ್ ಕೊಡೋಕ್ಕೆ ಬಂದಿರೋ ಗಂಡುಗಲಿ ನಾನು ಅಂತ ಆ ಆಡಿಯೋದಲ್ಲಿದೆ. ಇದು madenur manu ಅವರೇ ಹೇಳಿದ್ದಾರೆ ಅಥವಾ ಹೇಳಿಲ್ಲ, ಇದಕ್ಕೆ ಇನ್ನೂ ಕನ್ಫರ್ಮೇಷನ್ ಸಿಕ್ಕಿಲ್ಲ, ಡೌಟಲ್ಲಿದೆ, ಇದು ಅನುಮಾನಾಸ್ಪದ, ಓಕೆನಾ. ನಾನು ಏನಪ್ಪ ಒಬ್ಬ ಈಗ ತಾನೇ ಮೊದಲನೇ ಸಿನಿಮಾ ಮಾಡ್ತಾಯಿರೋದು, ಅದನ್ನು ರಿಲೀಸ್ ಆಗೋ ಮುಂಚೆನೇ FIR rape case ಹಾಕಿಸ್ಕೊಂಡಿರೋದು, ಸಂತ್ರಸ್ತೆ ಕಂಪ್ಲೇಂಟ್ ಕೊಟ್ಟರು, ಇನ್ನೊಂದು ಮತ್ತೊಂದು ಅಂತ. ಇನ್ನೂ ಅಂಬೆಗಾಲು ಕೂಡ ನೆಟ್ಗಿಟ್ಟಿಲ್ಲ ಇಂಡಸ್ಟ್ರಿಯಲ್ಲಿ ಒಂದು ಸಿನಿಮಾ ಮಾಡಿ ಹೀರೋ ಆಗಿ ನಿಂತ್ಕೋತೀನಿ ಅಂತ ಅನ್ನೋಕ್ಕೆ. ಅಷ್ಟು ಬೇಗ ಇವ್ರು 3 ಜನಕ್ಕೂ ಕಾಂಪಿಟೇಷನ್ ಕೊಡೋಕ್ಕೆ ಬಂದಿರೋ ಗಂಡುಗಲಿ ನಾನು ಅಂತ ಹೇಳಿದ್ದೇ ನಿಜ ಆದರೆ, madenur manu ಅವರೇ, ನಿಮ್ಮ ಮುಖ ನೋಡಿದ್ರೆ ನನಗೆ ಅನ್ಸಲ್ಲ ನೀವು ಹೇಳಿರೋದು ಅಂತ. ಬಟ್ ನಿಜ ಆದರೆ ನೀವೇ ಹೇಳಿರೋದು ಆಗೋಗಿದ್ರೆ ಅದು ಹೇಳ್ತೀನಲ್ಲ, ಇಂಡಸ್ಟ್ರಿಯಲ್ಲಿ ಟಾಯ್ಲೆಟಲ್ಲಿ ನಿಂತ್ಕೊಳ್ಳೋಕ್ಕೂ ನಿಮ್ಗೆ ಜಾಗ ಕೊಡಲ್ಲ. ಅದು ನೀವು ಮಾತಾಡಿರೋದು shivanna ಅವ್ರ ಬಗ್ಗೆ, darshan ಅವ್ರ ಬಗ್ಗೆ.
ತುಂಬ ದೊಡ್ಡ ದೊಡ್ಡ ನಟರ ಬಗ್ಗೆ ಮಾತಾಡಿದಿರ, ಧ್ರುವ ಸರ್ಜಾ ಅವ್ರ ಬಗ್ಗೆ ತುಂಬ ತಪ್ಪು ನೀವು ಮಾತಾಡಿರೋದು. ನೀವು ಮಾತಾಡಿದ್ದೇ ಆದರೆ ಹೇಳ್ತಾ ಇರೋದು ನಾನು. ಬಟ್ ಈ ಥರ ಇಂಡಸ್ಟ್ರಿಗೆ ಬರೋಕ್ಕೆ ಮುಂಚೆನೇ ಈ ಥರ ಮಾತಾಡಿದ್ದೇ ಆದರೆ ಪ್ರಾಬ್ಲಮ್ ಆದಾಗ ಹಿಂಗೆ ಹೇಳೋದು ನೀವೇ, ಈ ಥರ ಎಲ್ಲ ಕಿರಿಕಗಳು ಮಾಡ್ಕೊಳ್ಳೋದು ನೀವೇ. ಅದಾದಮೇಲೆ ಹೊಸಬ್ರಿಗೆ ಸಪೋರ್ಟ್ ಮಾಡಲ್ಲ ನಮ್ಮ ಕನ್ನಡದವರು, ಈ ಥರ ಡೋಗಳು ಬೇರೆ. ಹಂಗೂ ಇರ್ತೀರ, ಹಿಂಗೂ ಇರ್ತೀರ. ಸೆಂಟ್ರಲ್ ತಗ್ಲಾಕೊಂಡಿರೋದು ಪಾಪ ಡೈರೆಕ್ಟರು, ಪ್ರೊಡ್ಯೂಸರು. ಆ ಮೌನ ಗುಡ್ಡೆ ಮನೆ ಅನ್ನೋ ಹುಡುಗಿ ಇದ್ದಾಳಲ್ಲ, ರಾಮಾಚಾರ್ಯ ಅನ್ನೋ ಸೀರಿಯಲಲ್ಲಿ ನೋಡ್ತಾ ಇದ್ದೆ ನಾನು. ಹೆಂಗೋ ಸೀರಿಯಲ್ ಮಾಡ್ಕೊಂಡು ಆರಾಮಾಗಿ ತುಂಬ ಚೆನ್ನಾಗಿದ್ದರು ಅವರು. ಈ ಸಿನಿಮಾ ಮಾಡೋಕ್ಕೆ ಬಂದರು, ಅವ್ರದ್ದೇನು ತಪ್ಪಿಲ್ಲ. ಆ್ಯಂಡ್ ಆಲ್ಸೋ ಈ ಅವರ ಮೊದಲನೇ ಸಿನಿಮಾ ಯಾರ್ಯಾರು ಜೂನಿಯರ್ ಆರ್ಟಿಸ್ಟ್ಗಳಿಂದ ಹಿಡಿದು, ಡೈರೆಕ್ಟ್ರಿಂದ ಹಿಡಿದು, ಪ್ರೊಡ್ಯೂಸರಿಂದ ಹಿಡಿದು, ಅದಕ್ಕೆ ಟೀ ಸಪ್ಲೈ ಮಾಡಿದವರಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ಸಿನಿಮಾದಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೋ ಎಲ್ರಿಗೂ ಮೋಸ ಆದಂಗೆ ಲೆಕ್ಕ. ಇವಾಗ ನೀವು ಹೇಳಿದ ನಿಜ ಆಗೋಯ್ತು ಅಂತಂದರೆ, ನೀವು ಮಾತಾಡಿರೋದು ಆ ವಾಯ್ಸ್ ನಿಮ್ಮದೇ ಅಂತ ಕನ್ಫರ್ಮ್ ಆಗಿಬಿಟ್ರೆ ಎಷ್ಟು ಜನರ ಜೀವನ ಹಾಳಾಗುತ್ತೆ ಗೊತ್ತಾ ಈ ಥರ ಮಾತಾಡೋದ್ರಿಂದ. ಇದು ಎಷ್ಟು ತಪ್ಪು ಗೊತ್ತಾ ನೀವು ಮಾಡಿರೋದು. ನೀವು ಮಾಡಿದರೆ ಹೇಳ್ತಾ ಇದ್ದೀನಿ ನಾನು. ಏನಪ್ಪ ಇಂಡಸ್ಟ್ರೀಲಿ ಇವತ್ತೇನಾಗ್ತಿದೆ, ಡೌನ್ಫಾಲ್ ಆಗ್ತಾಯಿದೆ ಇಂಡಸ್ಟ್ರಿ. ಇಂಡಸ್ಟ್ರಿ ಗ್ರಾಫು ಹಿಂಗೆ ಹೋಗ್ತಾ ಇಲ್ಲ, ಹಿಂಗೆ ಬಿದೋಗ್ಬಿಟ್ಟಿದೆ ಫುಲ್ಲು. ಯಾವ ಸಿನಿಮಾ ಓಡಲ್ಲ, ರಿಲೀಸ್ ಆದರೆ ಒಂದು 2-3 ದಿನ ಥಿಯೇಟ್ರಲ್ಲಿ ಇಡಲ್ಲ ಸಿನಿಮಾನ. ಇಂಥ ಟೈಮಲ್ಲಿ ಒಬ್ಬ ನಟ ಆಗಬೇಕಾದವರು, ಈಗ ತಾನೇ ಮೊದಲನೇ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ಬೇಕಾದವರು, ಈ ಥರ ಬೇರೆ ಬೇರೆ ಥರನೇ ನಾವು ಮಾತಾಡ್ತೀವಿ. ನಮ್ಮ shivanna ಸತ್ತೋಗ್ತಾರೆ, ಇನ್ನೊಂದು 6 ವರ್ಷ ಸತ್ತೋಗ್ಬಿಡ್ತಾರೆ, ಇವ್ರು 3 ಜನಕ್ಕೂ ಕಾಂಪಿಟೇಷನ್ ಕೊಡೋಕ್ಕೆ ಬಂದರು ಗಂಡುಗಲಿ ನಾನು, ಈ ತರಹದ ದುರಹಂಕಾರಿ ಮಾತುಗಳು, ಈ ತರಹದ ಒಂದು ಏನೋ ಹೇಳ್ತಾರಲ್ಲ, ಅದು ಲಿಮಿಟ್ಲೆಸ್, ಲಿಮಿಟ್ ಕ್ರಾಸ್ ಮಾಡಿದೆಯಾ ಅನ್ನೋದನ್ನೇ ಕ್ರಾಸ್ ಮಾಡಿಬಿಟ್ಟಿದ್ದಾನೆ ಇವನು. ನನಗೆ ಬಂದಿತ್ತು ಇದು ಯಾವುದೋ ಮಡೆನೂರು ಮನೋರು ನಿಮ್ಗೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದಾರೆ, ನಿಮ್ಮ ನಂಬರ್ ಕೊಟ್ಟಿದ್ದೀನಿ, ನಿಮಗೆ ಕಾಲ್ ಮಾಡ್ಬೋದು ನಿಮಗೆ ಅಂತೆಲ್ಲ ಹೇಳಿದರು. ಸದ್ಯ ಅವ್ರು ನಾನು ಫೋನ್ ಮಾಡಿಲ್ಲ. ಥೂ, ಇಂಥವ್ರನ್ನೆಲ್ಲ ಪ್ರಮೋಷನ್ ಮಾಡಬೇಕಾ? ನಾನು ಹೋಗಪ್ಪ ಯಾಕೆ ಬೇಕು ಇವೆಲ್ಲ ಅಂತ ಅನ್ಸ್ಬಿಡುತ್ತೆ ನನಗೆ. ಇಂಡಸ್ಟ್ರಿಯಲ್ಲಿ ಒಬ್ಬ ಲೈಟ್ ಬಾಯಿಂದ ಹಿಡಿದು ಡೈರೆಕ್ಟ್ರು, ಪ್ರೊಡ್ಯೂಸರ್ವರೆಗೂ ಪ್ರತಿಯೊಬ್ಬರಿಗೂ ವ್ಯಾಲ್ಯೂ ಇದೆ. ಪ್ರತಿಯೊಬ್ಬರು ಇಲ್ಲಿ ಕಾರ್ಮಿಕರೇ. ಪ್ರೊಡ್ಯೂಸರ್ ದುಡ್ಡು ಹಾಕ್ಬೋದು, ಸಂಬಳ ಕೊಡ್ಬೋದು ಕೆಲಸ ಮಾಡೋರಿಗೆ, ಬಟ್ ಅವರು ಇಲ್ಲಿ ಕಾರ್ಮಿಕರೇ ಅನ್ನೋ ಮನೋಭಾವನೆಯಲ್ಲಿ ಅವರು ದುಡಿತಾ ಇರ್ತಾರೆ. ಅವ್ರಿಗೆಲ್ಲ ಅವಮಾನ ಮಾಡಿ, ಡೈರೆಕ್ಟರ್ಗೆ ಅವಮಾನ ಮಾಡಿ, ಜೊತೆಲಿ ಕೆಲಸ ಮಾಡಿರೋ ಹೀರೋಯಿನ್ಗೆ ಅವಮಾನ ಮಾಡಿ, ಆ್ಯಕ್ಟ್ರುಗಳಿಗೆಲ್ಲ ಅವಮಾನ ಮಾಡಿ, 3 ಜನಕ್ಕೂ ಕಾಂಪಿಟೇಷನ್ ಕೊಡೋಕ್ಕೆ ಬಂದರು ಗಂಡುಗಲಿ ನಾನು ಅಂತ ಹೇಳ್ಕೊಂಡು ತಿರುಗುವಂಥ ಬುದ್ಧಿಗಳನ್ನ ಇಟ್ಕೊಂಡ್ರೆ ಇಂಡಸ್ಟ್ರೀಲಿ ಬೆಳೆಯೋದು ತುಂಬ ಕಷ್ಟ. ಅಲ್ಲ, ಏನೂ ಮಾಡದೆ ನನ್ನ ಪಾಡಿಗೆ ನಾನು ಹೆಂಗೋ ಸಿನಿಮಾ ಮಾಡ್ತೀನಿ ಗುರು ಅಂತನ್ನೋರ್ನೇ ಸುಮ್ಮನೆ ಬಿಡಲ್ಲ, ಅವ್ರದ್ದೇ ಕಷ್ಟ ಆಗುತ್ತೆ ಬೆಳೆಯೋಕ್ಕೆ. ಇನ್ನು ಈ ಥರ ಗೊತ್ತಿಲ್ಲ, ನಿಮ್ಮ ಒಪಿನಿಯನ್ ಏನು ವ್ಯೂವರ್ಸ್? ವಿಡಿಯೋ ನೋಡ್ತಿರೋರು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಏನು ಹೇಳ್ಬೋದು ಇದಕ್ಕೆ, ಯಾಕೆ ಈ ಥರ ಜನ ಹಿಂಗೆ ಆಡ್ತಾರೆ, ರೇಪ್ ಕೇಸೆಲ್ಲ ಹಾಕಿಸ್ಕೊಂಡು ಜೊತೇಲಿ ಆ್ಯಕ್ಟ್ ಮಾಡೋ ಹುಡುಗಿನೆಲ್ಲ ಯೂಸ್ ಮಾಡಿಕೊಂಡು, ಸೆಕ್ಷುವಲಿ ಯೂಸ್ ಮಾಡಿಕೊಂಡು, ಮದುವೆ ಆಗಿ ಹೆಂಡತಿ ಇದ್ದೂ ಕೂಡ ಇನ್ನೊಬ್ಬಳು ಬೇಕು ಅಂತ ಅಂದ್ಕೊಳ್ಳೋದು, ಜೊತೇಲಿ ಆ್ಯಕ್ಟ್ ಮಾಡೋರನ್ನೇ ಯೂಸ್ ಮಾಡ್ಕೊಳ್ಳೋದು. ಇಂಡಸ್ಟ್ರಿ ಇದು ಕಾಮನ್ನು ಅದು ಇದು ಅಂತ ತುಂಬ ಸರಿ ಕೇಳಿದ್ದೀವಿ ಮಾತನ್ನ, ಬಟ್ ಇಷ್ಟು ಕಾಮನ್ ಅಂತ ಗೊತ್ತಿರಲಿಲ್ಲ, ಈ ಥರ ಅಂತ ಗೊತ್ತಿರಲಿಲ್ಲ. ಯಪ್ಪ, ಅದು ಹೆಂಗೆ ಈ ಥರ ಮಾಡ್ತೀವೋ, ಮನೇಲೊಂದು ಹೆಂಡ್ತಿ ಇಟ್ಕೊಂಡು ಹೊರಗಡೆ ಹೆಂಗದು? ಹೌದು, ಇರಲಿ, ಆಯಿತು, ಏನೂ ಮಾಡೋಕ್ಕಾಗಲ್ಲ, ಉಪ್ಪು ಖಾರ ತಿನ್ನೋ ದೇಹ ಕೇಳುತ್ತೆ ಎಲ್ಲನೂ ಅಂತ ಹೇಳ್ತಾ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಆಮೇಲೆ darshan ಅವ್ರ ಬಗ್ಗೆ, shivanna ಬಗ್ಗೆ, ಧ್ರುವ ಸರ್ಜಾ ಅವ್ರ ಬಗ್ಗೆ ನಾನಿಲ್ಲಿ ಡೈರೆಕ್ಟಾಗಿ ಸಿಂಗ್ಯುಲರ್ ಯೂಸ್ ಮಾಡಿ ಮಾತಾಡಿಲ್ಲ, ಕಾಂಟೆಂಟ್ ಹೆಂಗಿತ್ತು ಹಂಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ನನ್ನನ್ನು ಬೈಬೇಡಿ. ಆಮೇಲೆ ಗೊತ್ತು, ಕೆಲವರು ಜನ ನೀವು ಬೈತೀರ ಅಂತ ತುಂಬ ಚೆನ್ನಾಗಿ ಗೊತ್ತು, ಬೈಯೋರು ಬೈರಿ. ನಮ್ಮ ಕಾಂಟೆಂಟ್ ನಾವಿರೋದು ನಮ್ಮನ್ನು ಪ್ರೀತಿ ಮಾಡೋರ್ಗೋಸ್ಕರ, ನಮ್ಮನ್ನು ಬೆಳೆಸ್ದವ್ರಿಗೋಸ್ಕರ, ಆ್ಯಂಡ್ ಆಲ್ಸೋ ವೀಡಿಯೋ ನೋಡೋರ್ಗೋಸ್ಕರ ನಾನು ಮಾತಾಡ್ತೀನಿ. ನನ್ನನ್ನು ಬೈಯೋರ್ಗೋಸ್ಕರ ನಾನೇನು ಮಾತಾಡಲ್ಲ. ಅವ್ರ ಇಷ್ಟ, ಅವ್ರು ಹೆಂಗಾರು ಮಾಡ್ಕೊಳ್ಳಿ. ಅವ್ರದ್ದೆಲ್ಲ ಒಂಥರ ಆಡಿದ್ದೆ ಆಡೋ ಕಿಸ್ಬಾಯ್ ದಾಸ ಅಂತಾರಲ್ಲ ಹಂಗೆ. ಎನಿವೇಸ್, thank you. Comment ಮಾಡಿ, ಮತ್ತೆ ಸಿಗೋಣ. ಬಾಯ್.